ತುಂಬ ಆಸ ಕೆಲಸ ಮಾಡ್ತಾರೆ ನೂರು ಕಾಲ ನನ್ನ ಸ್ನೇಹಿತರುಗಳು ನನ್ನ ಅಭಿಮಾನಿಗಳು ನಮ್ಮ ಕಾರ್ಯಕರ್ತರುಗಳು ನನಗಾದಂಥ ಗಾಡ್ ಫಾದರ್ ಅಂತ ಹೇಳ್ಬೋದು ಅವರೆಲ್ಲ ಸೇರಿ ಮಾಡ್ತಿರೋಂಥ ಒಂದು ಹುಟ್ಟುಹಬ್ಬದ ಶೌಚಾಲಯ ಮತ್ತೆ ಡೋರ್ ಟು ಡೋರ್ ಎಲ್ಲರಿಗೂ ಬಾಗಿನ ತಲುಪಿಸಿದ್ದೀನಿ ಗೌರಿ ಗಣೇಶ ಹಬ್ಬ ಮತ್ತೆ ನನ್ನ ಬರ್ತ್ಡೇ ಎರಡೂ ಒಂದೇ ಟೈಮ್ ಬಂದಿದೆ ಏನಿಲ್ಲ ಬ್ಲಡ್ ಚೆಕ್ ಮಾಡ್ತಾ ಇದ್ದಾರೆ ಹೆಲ್ತ್ ಚೆಕಪ್ ಇದೆ ಪಂಚಾಯಿತಿಯಿಂದ ಆಗಿರ್ಬೋದು ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಡೆ ಅಲೌನ್ಸ್ ಮಾಡಿಸಿದ್ದೀವಿ ಪ್ರತಿಯೊಂದು ಕಡೆನೂ ಮಣ್ಣಿನ ಗಣೇಶನ ಯೂಸ್ ಅಂತ ಹೇಳಿದ್ದೀವಿ ಹಗಲಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ಕೆಎಸ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು ಬಡವರಿಗೆ ಆಶಾ ಕಿರಣವಾಗಿ ಕೆಲಸ ಮಾಡ್ತಿದ್ದಾರೆ ಬಡಬಗರು ಅಂದರೆ ತುಂಬಾ ಹಸು ಆಸೆ ಕೆಲಸ ಮಾಡ್ತಾರೆ ಅವ್ರು ಇನ್ನೂ ನೂರು ಕಾಲ ಚೆನ್ನಾಗಿರಲಿ ಸಗಿನ್ ಹ್ಯಾಪಿ ಬರ್ತಾಳೆ ನಾವು ಅದನ್ನ ನೆಕ್ಸ್ಟು ನಮ್ಮ ಇದ್ರೆ ಎಮ್ ಎಲ್ ಎಲ್ಲ ನಾವು ನೋಡ್ತೇವೆ ಇವತ್ತಿನೇ ಇದು ಹುಟ್ಟು ಹುಬ್ಬದ ಒಂದು ಕಾರ್ಯಕ್ರಮ ಇದೆ ಇವತ್ತು ನನ್ನ ಜನ್ಮದಿನ ಅಂತ ಮಾಡ್ತಿದ್ದಾರೆ ಇದು ನಾನು ಮಾಡ್ಕೊತಿರೋದಲ್ಲ ನನ್ನ ಸ್ನೇಹಿತರುಗಳು ನನ್ನ ಅಭಿಮಾನಿಗಳು ನಮ್ಮ ಕಾರ್ಯಕರ್ತರುಗಳು ನನಗಾದಂಥ ಗಾಡ್ ಫಾದರ್ ಅಂತ ಹೇಳ್ಬೋದು ಅವರೆಲ್ಲ ಸೇರಿ ಮಾಡ್ತಿರೋವಂಥ ಒಂದು ಹುಟ್ಟುಹಬ್ಬದ ಅದ್ರ ಜೊತೆ ಇಡೀ ನಮ್ಮ ಕಗ್ಲಿಪುರ ಗ್ರಾಮ ಪಂಚಾಯಿತಿಯ ನಮ್ಮ ಅಕ್ಕ ತಂಗಿಯರು ತಾಯಿಂದಿರು ಪ್ರತಿಯೊಬ್ಬರು ಇಷ್ಟಪಟ್ಟು ನಮ್ಮ ಅಣ್ಣ ನೂರು ಕಾಲ ಬದುಕಬೇಕು ಅನ್ನೋ ಭಾವನೆಯಲ್ಲಿ ಮಾಡಿಸ್ತಾ ಇರೋಂಥದ್ದು ಹುಟ್ಟುಹಬ್ಬ ಇದು ಈ ವರ್ಷ ನಾನು ಹೋದ ವರ್ಷ ನಾವು ಕೊಡೋಕ್ಕಾಗಿರಲಿಲ್ಲ ಇಂದೇ ಮಾಮೂಲಿ ಕೊರೋನಾ ಆದಿದ್ದು ಪ್ರಾಬ್ಲಮ್ ಇರೋದ್ರಿಂದ ಈ ಸತಿ ನಾನು ಆರು ಸಾವಿರ ಮನೆಗೆ ಮ ಡೋರ್ ಟು ಡೋರ್ ಎಲ್ಲರಿಗೂ ಬಾಗಿನ ತಲ್ಪಿಸಿದ್ದೀನಿ ಪ್ರತಿಯೊಂದು ಮನೆಗೂ ಒಂದು ಅದೃಷ್ಟ ಏನಂದರೆ ಈ ಟೈಮಲ್ಲಿ ಗೌರಿ ಗಣೇಶ ಹಬ್ಬ ಮತ್ತು ನನ್ನ ಬರ್ತ್ಡೇ ಎರಡೂ ಒಂದೇ ಟೈಮ್ ಬಂದಿದೆ ಅದು ಒಂದು ದೇವ್ರದೊಂದು ಏನು ಭಾವನೆ ಇದೆ ಗೊತ್ತಿಲ್ಲ ಆ ಭಾವನೆಯಲ್ಲಿ ನನಗೆ ಒಂದೇ ಸತಿ ಎರಡು ಸೇರ್ ಬಂದಿರೋದ್ರಿಂದ ಎಲ್ಲ ರೀತಿ ಎಲ್ಲರ ಮನೇಲೂ ಹಬ್ಬ ಇದೆ ನನ್ನ ಮನೆಯಲ್ಲೂ ಹಬ್ಬ ಇರೋಂಗೆ ಏನಿಲ್ಲ ಬ್ಲಡ್ ಚೆಕ್ ಮಾಡ್ತಾ ಇದ್ದಾರೆ ಹೆಲ್ತ್ ಚೆಕಪ್ ಇದೆ ಅದ್ರ ಜೊತೆ ಯಾರು ಇಷ್ಟಪಟ್ಟು ಮೆಡಿ ಇಲ್ಲ ಮೆಡಿಸಿನ್ಸ್ ಏನಿಲ್ಲ ಚಿಕಿತ್ಸೆಗೆ ಅವ್ರು ಏನಾನ ಹೇಳಿದ್ರೆ ಮುಂದುವರ್ಸಂಥದ್ದು ಇದ್ರೆ ಮಾಡೋಣ ಅಂತ ಹೇಳಿದ್ದೀವಿ ತಿರ್ಗ ಎಲ್ಲ ನಮ್ಮದೇನು ಫ್ರೆಂಡ್ಸ್ ಲೈನ್ಸಲ್ಲಿ ಎಲ್ಲ ಇದ್ದಾರೆ ಇಷ್ಟಪಟ್ಟು ಅವರು ಬ್ಲಡ್ ಡೊನೇಟ್ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನಮ್ಮಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಂದಲೇ ಬಂದು ರಾಧಾ ಮೇಡಮ್ ಅಂತ ಡಾಕ್ಟ್ರು ಅವರ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮಾಡ್ತಾಯಿದ್ದೀನಿ ತಯಾರಿ ಏನಿಲ್ಲ ರಾಜಕೀಯ ಅಂತ ಬಂದಾಗ ಅದನ್ನೇ ದಿವಸ ರಾಜಕೀಯ ಮಾಡ್ತೀವಿ ಬೇರೆ ಟೈಮಲ್ಲಿ ಎಲ್ಲ ಜೊತೆ ಎಲ್ಲರ ಜೊತೆ ಎಲ್ಲ ಪಾರ್ಟಿಗಳ ಜೊತೆ ಚೆನ್ನಾಗಿರ್ತೀವಿ ಇಲ್ಲಿ ಎಲ್ಲ ಇರ್ತೀವಿ ಆ ಟೈಮ್ ರಾಜಕೀಯ ಬಂದಾಗ ರಾಜಕೀಯ ಆ ಟೈಮ್ ಬಂದಾಗ ಶತ್ರುಗಿಂತ ಜಾಸ್ತಿ ಫೈಟ್ ಮಾಡ್ತೀವಿ ಈ ಟೈಮಲ್ಲಿ ಇದ್ದಾಗ ಎಲ್ಲ ಸ್ನೇಹಿತರುಗಳೇನೆ ಎಲ್ಲರ ಜೊತೆ ಚೆನ್ನಾಗಿರ್ತೀವಿ ನನ್ನ ಭಾವನೆ ಪ್ರಕಾರದಲ್ಲಿ ರಾಜಕಾರಣ ಯಾರು ಕೇಳಿ ಎಷ್ಟೇ ಪಟ್ಟಿ ಓದೋರ್ಗು ಆಗೋಲ್ಲ ಇಲ್ಲ ಅಂದೋರ್ಗು ಆಗೋಲ್ಲ ಹಣೆ ಬಾರದಲ್ಲಿ ಇದ್ರೆ ಎಲ್ಲೇ ಹೋಗಿ ಕೂಡಾಕಿದ್ರು ಅದು ಮನೆ ಬಾಗ್ಲು ಹುಡ್ಕೊಂಬಂದು ಆಗಲ್ಲ ನಾವು ಯಾವುದು ಆ ಥರ ಭಾವನೆಗಳಿಲ್ಲ ಆ ಥರ ಭಾವನೆಗಳೇನಿಲ್ಲ ನಾವು ಜನಗಳ ಜೊತೆ ಬೆರಿತಾ ಇರೋಣ ಜನಗಳನ್ನ ಕ್ಷೇತ್ರ ಕೊಟ್ಟು ಕರ್ಕೊಂಡೋಗ್ತಾರೆ ಹಣ್ಣಿನ ಗಣಪನಿ ಅಂತಲೇ ಆಲ್ರೆಡಿ ನಾವೆಲ್ಲ ಪಂಚಾಯಿತಿಯಿಂದ ಆಗಿರ್ಬೋದು ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಕಡೆ ಅಲೌನ್ಸ್ ಮಾಡಿಸಿದ್ದೀವಿ ಪ್ರತಿಯೊಂದು ಕಡೆ ಮಣ್ಣಿನ ಗಣೇಶನ ಯೂಸ್ ಅಂತ ಹೇಳಿದ್ದೀವಿ ಅದಕ್ಕೆ ಏನು ನಮ್ಮ ಜ ನಮ್ಮ ಒಂದು ಪಂಚಾಯತಿ ಗ್ರಾಮ ಪಂಚಾಯಿತಿಯಿಂದ ಏನೋ ಒಂದು ಅದ್ರೆಲ್ಲ ರೀತಿ ನೀತಿಗಳು ತೊಗೋಬೇಕು ತೊಗೊಂಡು ಅದನ್ನು ಅಧಿಕಾರಿಗಳೆಲ್ಲ ಮಾಡ್ತಿದ್ದಾರೆ ಎಲ್ಲ ನನ್ನ ಕಗ್ಲಿ ಗ್ರಾಮ ಪಂಚಾಯತಿ ಇಡೀ ದೇಶಕ್ಕೆ ಏನು ಗಣೇಶ ಗೌರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಿದ್ದೀನಿ ಎಲ್ಲ ನಮ್ಮ ಪ್ರತಿನಿಧಿಗಳರು ಮತ್ತು ನಮ್ಮ ಏನು ಸ್ನೇಹಿತರುಗಳೆಲ್ಲ ಬಂದಿದ್ದೀರಾ ಎಲ್ಲರೂ ನಾನು ನಮಸ್ಕರ್ತೀನಿ ನಮ್ಮ ಪರ್ವೀಸ್ ನಮ್ಮ ಪಂಚಾಯತಿಗೆ ಒಳ್ಳೊಳ್ಳೆ ಕೆಲಸಗಳು ಮಾಡ್ತವ್ರೆ ಆಮೇಲೆ ಇನ್ನೂ ಹೇಳ್ಬೇಕಾಗಿದ್ರೆ ಮನೆ ಮಗ ಥರ ಅವರು ಹೆಂಗೆ ಅಂದರೆ ಬಡವ್ರಿಗಂತೂ ಅವ್ರು ಗೊತ್ತಿಲ್ದಿರೋನೋ ಗೊತ್ತಿರೋರು ಬೇರೆಯವ್ರ ಕಡೆ ಎಲ್ಲ ಹೋಗಿ ಬಂದರೆ ನಮ್ಮ ಅಣ್ಣನ ಮನೆ ಹತ್ರ ಬಂದರೆ ಇಲ್ಲ ಅಂತ ಕಳಿಸಿಲ್ಲ ಯಾವತ್ತೂ ಕಳಿಸಲ್ಲ ಆ ಥರ ನಮ್ಮ ಅಣ್ಣನ ಭಾವನೆ ಪ್ರೀತಿ ಯಾವ ಥರ ಇದೆ ಅಂದರೆ ಹೇಳೋಕ್ಕಾಗಲ್ಲ ಜನಗಳು ಅಷ್ಟು ಸ್ಪಂದನೆ ಕೊಡ್ತಾರೆ ಚೆನ್ನಾಗಿದೆ ನಮ್ದು ಇನ್ನೂ ಚೆನ್ನಾಗಿ ಬೆಳೀಲಿ ನೂರಾರು ವರ್ಷ ಇರಲಿ ನಮ್ಮ ಕ್ಷೇತ್ರಕ್ಕೆ ಅಂತ ನನ್ನ ಆಸೆ ಆಕಾಂಕ್ಷೆ ನಮ್ಮದೆಲ್ಲ ಜನಗಳಿವೆ ನಮ್ಮ ಪರ್ವೀಜರಣ್ಣ ಅವರು ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿದ್ದಾರೆ ಅಧ್ಯಕ್ಷರ ಆದಾಗಿಂದ ಒಂದಷ್ಟು ಭಾಳಷ್ಟು ಒಳ್ಳೆ ಕಾರ್ಯಗಳನ್ನು ಈ ಭಾಗದಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಪಕ್ಷಾತೀತವಾಗಿ ಮತ್ತು ಧರ್ಮಾತೀತವಾಗಿ ಒಂದು ಏನು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅದನ್ನು ನಾವು ಭಾಳಷ್ಟು ಜನ ಯುವಕರಿಗೆ ಪ್ರೇರಣೆ ಆಗಿರ್ತಕ್ಕಂಥದ್ದು ಈ ಒಂದು ಸಂದರ್ಭದಲ್ಲಿ ನಾವು ಅವ್ರ ಹುಟ್ಟುಹಬ್ಬದ ಶುಭಾಶಯಗಳ ಜೊತೆಗಿನಲ್ಲಿ ನಮ್ಮ ಗೌರಿ ಗಣೇಶ ಹಬ್ಬದ ವಿಷಯ ಶುಭಾಶಯಗಳನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ うん。